ಸರ್ಕಾರ ಅಂತ ಸರ್ಕಾರ, ಸರ್ಕಾರ ಅಂತ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಅಯ್ಯಯ್ಯೋ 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 ಅಯ್ಯಯ್ಯೋ, ಏನೇ ಬರಲಿ, ಏನೇ ಬರಲಿ, ನಾಡಸೇನ ಟಿ.ಎ. ನಾರಾಯಣ ಗೌಡರಿಗೆ.
ಸವದತ್ತಿ ತಾಲೂಕಿನ ಮುರಗೋಡು ಗ್ರಾಮದ ಸಮಗ್ರ ಅಭಿವೃದ್ಧಿಗಾಗಿ ಕರವೇ ಹಾಗೂ ಹಲವು ಸಂಘಟನೆಗಳ ಮುಖಾಂತರ ರಸ್ತೆ ತಡೆದು ಪ್ರತಿಭಟನೆ ಮಾಡಲಾಯಿತು. ಹೌದು ವೀಕ್ಷಕರೇ, ಮುರಗೋಡ ಪಟ್ಟಣದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ಕನ್ನಡ ಪರ, ಕಾರ್ಮಿಕರ ಪರ, ದಲಿತ ಪರ ಹಾಗೂ ರೈತರ ಪರ ಮತ್ತು ಪರಮ ಪೂಜ್ಯ ನೀಲಕಂಠ ಶ್ರೀಗಳ ಹಾಗೂ ಪಟ್ಟಣದ ಗುರು ಹಿರಿಯರ ಜೊತೆಗೂಡಿ ಮುರಗೋಡ ಪಟ್ಟಣದ ಹೊಸ ಬಸ್ ನಿಲ್ದಾಣದ ಹತ್ತಿರ ಬೆಳಗ್ಗೆ 11ರಿಂದ ಪ್ರಾರಂಭವಾದ ಈ ಉಗ್ರ ಹೋರಾಟ ಮಾಡಲಾಯಿತು. ಕಳೆದ 42 ವರ್ಷಗಳಿಂದ ತಾಲೂಕು ರಚನೆ ಹೋರಾಟ ಆರಂಭಿಸಿ ಹಲವಾರು ಬಾರಿ ಗಣ್ಯರ ನೇತೃತ್ವದಲ್ಲಿ ಮುರಗೋಡ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ಗುರು ಹಿರಿಯರ ಸಮ್ಮುಖದಲ್ಲಿ ಮನವಿ ಕೊಡುತ್ತಾ ಬಂದರು. ನಮ್ಮ ಮನವಿಗೆ ಇಲ್ಲಿಯವರೆಗೆ ಯಾವುದೇ ಸರ್ಕಾರ ಸ್ಪಂದನೆ ಮಾಡಿಲ್ಲ. ತುಂಬಾ ಸಮೀಕ್ಷೆ ಮಾಡಿ ಜನರಿಗೆ ಅನುಕೂಲವಾಗುವ ದೃಷ್ಟಿಯಿಂದ ಆಡಳಿತವನ್ನು ಸುಗಮಗೊಳಿಸಲು ಭೌಗೋಳಿಕವಾಗಿ ಜನಸಂಖ್ಯೆ ಆಧಾರದ ಮೇಲೆ ಪಟ್ಟಣಗಳ ಶಿಫಾರಸ್ಸಿನಿಂದ ಸರ್ಕಾರಕ್ಕೆ ಬರುವ ಆದಾಯ ಮತ್ತು ಇತರೆ ಅನುಕೂಲಗಳನ್ನು ಗಮನಕ್ಕೆ ತೆಗೆದುಕೊಂಡು ಮುರುಗೋಡ ಪಟ್ಟಣವು ತಾಲೂಕು ಕೇಂದ್ರವಾಗಿಸಲು ಯೋಗ್ಯವಾಗಿರುತ್ತದೆ ಎಂದು ವರದಿಯಲ್ಲಿ ತಿಳಿಸಿದ್ದು, ತಾಲೂಕು ರಚನಾ ಸಮಿತಿಯ ಸದಸ್ಯರು ಕೂಡ ಶಿಫಾರಸು ಮಾಡುತ್ತಿರುತ್ತಾರೆ. ಮತ್ತು ಮುರುಗೋಡ ಎಲ್ಲಾ ರೀತಿಯ ಸರ್ಕಾರಿ ಕಚೇರಿಗಳನ್ನು ಹೊಂದಿದ್ದು, ಸಾಕಷ್ಟು ಭೌಗೋಳಿಕ ಕ್ಷೇತ್ರವನ್ನು ಹೊಂದಿದ್ದು ಮತ್ತು ತಾಲೂಕು ಕ್ಷೇತ್ರದಿಂದ ಸುಮಾರು 40ರಿಂದ 50 ಕೆಮಿ ಅಂತರದಲ್ಲಿ ಮುರುಗೋಡ ಕೊನೆಯ ಹಳ್ಳಿಯಾಗಿ ಇರುತ್ತದೆ. ಇನ್ನಾದರೂ ಘನ ರಾಜ್ಯ ಸರ್ಕಾರ ಹಾಗೂ ಜಿಲ್ಲಾಧಿಕಾರಿಗಳು ಸೂಕ್ತವಾಗಿ ಪರಿಶೀಲಿಸಿ ಹೊಸ ತಾಲೂಕನ್ನಾಗಿ ಮಾಡಬೇಕೆಂದು ಉದಯ್ ಚಿಕ್ಕನ್ನವರ್, ತಾಲೂಕು ಕರವೇ ಅಧ್ಯಕ್ಷರು ಮಾತನಾಡಿದರು.
ಇರು ಐಬಿ ಬಂದ್ ಮಾಡ್ಕೊಂಡ್ ಕುಂತ್ರ ಆ ಯಾವನೋ ಒಬ್ಬ ಕೆಲ್ಸಕ್ಕೆ ಬರ್ತಾನ, ಅವ ಆರಾರು ತಿಂಗಳಿಗೆ ಡ್ಯೂಟಿನೇ ಮಾಡುದಿಲ್ಲ ಅಂತ ತಂದು ಇಲ್ಲಿ ಡ್ಯೂಟಿಗೆ ಇಟ್ರಿ. ಆ ಯಾವತ್ತು ಬಂದು ಡ್ಯೂಟಿ ಮಾಡ್ಯಾನ? ಇದನ್ನ ನಮಗ ಉತ್ತರ ಕೊಡ್ರಿ. ಮತ್ತ ಐಬಿ ಯಾಕೆ ಬಂದ್ ಮಾಡಿರಿ? ಮತ್ತ ಐಬಿ ಬಂದ್ ಮಾಡಕ್ ನಿಮ್ಗೆ ಏನಾರ ಸರ್ಕಾರ ಘೋಷಣೆ ಮಾಡಿತ್ತು, ಏನ್ ಶಾಸಕರು ಹೇಳ್ಯಾರು, ಅದನ್ನ ನಮಗ್ ತಿಳಿಸಿ ಮುಂದಿನ ಲಿಖಿತವಾದ ಉತ್ತರ ಕೊಡ್ರಿ. ಆಮೇಲೆ ನಿಮ್ಗೆ ಏನ ಅದಾವ ಕ್ವಶನ್ಗಳು ಕೇಳ್ತು.
ಪ್ರಕಾರ ನಾವು ಅದರ ಪ್ರಕಾರ ನಾವು ಎಸ್ಟಿಮೇಟ್ ಅನ್ನ ಮಾಡಿ ನಾವು ಮುಂದೆ ಮೇಲಧಿಕಾರಿಗೆ ಕಳಿಸ್ತೇವೆ. ಅದು ಅನುಮೋದನೆ ಆದ ಬಂದ ನಂತರ ಅದನ್ನ ಟೆಂಡರ್ ಕರೆಯೋದು, ಗುತ್ತಿಗೆದಾರ ನೇಮಿಸೋದು, ಆ ಪ್ರಕ್ರಿಯೆ ಸ್ಟಾರ್ಟ್ ಆಗುತ್ತೆ.
ಎಸ್ಟಿಮೇಟ್ ಇವತ್ತು ಸ್ಟಾರ್ಟ್ ಮಾಡ್ತೇವೆ ನಾವು. ಎಸ್ಟಿಮೇಟ್ ಇದನ್ನ ಸ್ಟಾರ್ಟ್ ಮಾಡ್ತೀವಿ. ಪ್ಲಸ್ ನಿಮ್ಗೆ ಅಲ್ಲಿ ಒಂದು ಬ್ರಿಡ್ಜ್ ಏನೋ ಬೇಕಂದಿದ್ರಿ, ಅದನ್ನು ಎಸ್ಟಿಮೇಟ್ ಮಾಡ್ತೀವಿ. ಮತ್ ಡ್ರೈನ್ ಹೊಡಿಯೋ ಕೆಲಸ ಅದನ್ನು ಮಾಡ್ತೀವಿ. ಇದು ಮೇಜರ್ ವರ್ಕ್ ಆಯ್ತು. ಇನ್ನು ಉಳಿದ ನಿಮ್ದು ಏನ್ ತಗ್ಗು ಗುಂಡಿ ಬಿದ್ದಿದ್ ರೋಡ್ ಐತಲ್ಲ, ಇದನ್ನ ಮಾತ್ರ ನಾವು ಇಮಿಡಿಯೇಟ್ ನಾವು ಡಾಂಬರಿ ಇಷ್ಟ ದಿನ ಮಳಿ ಇತ್ತು ಅನ್ನೋದಕ್ಕೆ ಡಾಂಬರಿ ಯಾರು ತೆಗಿಯೋಂಗಿಲ್ಲ. ಸೊ ಈಗ ಪ್ಲಾಂಟ್ ಸ್ಟಾರ್ಟ್ ಆಗಿದಾವ. ಈಗ ಇಮಿಡಿಯೇಟ್ ನಾವು ಇದೊಂದು ವಾರನಾಗ ಅದನ್ನ ಡಾಂಬರ್ ತುಂಬಿಸಿ ನಿಮ್ಗೆ ಸುಗಮವಾಗಿ ಅಡ್ಡಾಡಕ್ ಮಾಡುವಂತ ಕೆಲಸ ನಾವು ಮಾಡ್ತೇವೆ.
ಸರ್, ವಿಡಿಯೋ ಮಾಡ್ಕೊರೆ. ನೀವು ಇಲ್ಲಿಂದ ಎಲ್ಲಿವರೆಗೂ ಮಾಡ್ತೀರಿ? ಇವು ಸ್ಟಾರ್ಟ್ ನಾಲ್ಕು ಹೇಳ್ಬಿಟ್ಟು ಸರ್ ಫಸ್ಟ್.
ಇಲ್ಲ.
ಪ್ರಪೋಸಲ್ ಅಂದಾಜು ಎಸ್ಟಿಮೇಟ್ ಮಾಡ್ತಾರಲ್ಲ, ಅದನ್ನ ಹೇಳ್ರಿ.
ಅಲ್ಲ, ಅದ ನೀವು ಹೇಳಿದಿರಲ್ಲ ಈಗ ಎಲ್ಲಿಂದ ಅಲ್ಲ, ನಮ್ಮ ಅಲ್ಲಿ ಅಂದ್ರೆ ನೀವ್ ಏನ್ ಕೊಟ್ಟಿದಿರಲ್ಲ ಅಲ್ಲಿವರೆಗೂ ತಗೋತೇವೆ ನಾವು.
ಅದನ್ನ ನಿಮ್ಮ ಹೈಲೈಟ್ ಹೇಳ್ರಿ.
ಅಲ್ಲಿವರೆಗೂ ತಗೊಂಡು ಅಗಲೀಕರಣ ನಿಮ್ಗೆ ಈಗ 5.5 ಮೀಟರ್ ಇದ್ದಿದ್ ರೋಡ್ 7 ಮೀಟರ್ ಮಾಡಂತೇಳಿ ನೀವು ನಮಗ್ ಕೊಟ್ಟಿದ್ದೀರ. ಇವು ಮೂರು ರಸ್ತೆ ಏನ್ ಸರ್ಕಲ್ ಬಂದ್ ಕೊಡ್ತಾವಲ್ಲ, ಸೊ ಅದನ್ನ ನಾವು ಎಸ್ಟಿಮೇಟ್ ಮಾಡಿ ಪ್ರಪೋಸಲ್ ಕಳಿಸ್ತೇವೆ. ಇದು ನಮ್ ಡ್ಯೂಟಿ ನಾವು ಮಾಡ್ತೇವೆ. ಮತ್ತೇನಿದ್ರೆ ನೀವು ಹೇಳಿ. ಆಮೇಲೆ IB ಬಗ್ಗೆ ನಾವು ನಿಮ್ಗೆ ಹೇಳ್ತೇವೆ ಅಂದ್ರೆ ಯಾರು ಬಂದ್ ಮಾಡಿಲ್ಲ, ನಮ್ಗೆ ಯಾರು ಬಂದ್ ಮಾಡಂತೂ ಹೇಳಿಲ್ಲ. IB ಜನರಿಗೋಸ್ಕರ ಐತಿ, ಆಫೀಸರ್ಸ್ಗಳಿಗೋಸ್ಕರ ಐತಿ, ಮತ್ತೆ ಅದು ಒಳ್ಳೆ ಒಳ್ಳೆ ಉದ್ದೇಶಕ್ಕೆ ಐತದ IB. So ನಮಗೇನಾಗಿತ್ತು, ನಡು ಒಬ್ರು ಯಾರೋ ಬಂದು ಅದನ್ನ ಡೋರ್ ಲಾಕ್ ಹೊಡೆದಿರೋದಕ್ಕೋಸ್ಕರ ಅದನ್ನ ನಾವು ಬಂದ್ ಮಾಡಿದ್ವಿ ಅಷ್ಟೇ.
ಸರಿ ಇಲ್ಲ ಸರ್, ಕುಂಡ್ರಾಕಿಲ್ಲ.
ಸೊ ಹಂಗಾಗಿ ಅದನ್ನೇನ್ ನಾವು ಶಾಶ್ವತವಾಗಿ ಬಂದ್ ಮಾಡಿಲ್ಲ. ಅದನ್ನ ರಿಪೇರಿ ಮಾಡಿಸಿ ಒಳ್ಳೇದನ್ನ ಮಾಡಿ ನಿಮ್ಗೆಲ್ಲ ಯೂಸ್ ಮಾಡುವಂತದ್ ಕೆಲಸ ನಾವು ಮಾಡ್ತೇವೆ.
ಕೊಠಡಿ ಕೊಡ್ರಿ ನಮ್ಗೆ.
ಸರ, 1 ಕೋಟಿ ರೂಪಾಯಿದು ಪ್ರಾಜೆಕ್ಟ್ ವರ್ಕ್ ಕೊಟ್ಟ ನಾವು ಸುಮಾರು ನೀವು ಬಂದಾಗಿದ್ರೆ ಕೂಡ
ಪ್ರವಾಸೋದ್ಯಮ ಇಲಾಖೆ ಕೊಠಡಿ ಕೊಡಲ್ಲ ಇಲ್ಲಿ.
ನಿಮ್ಮಿಂದ ಏನ್ ಬಂದಿರ್ತಾವಲ್ಲ, ನಾವು ಅಂದಾಜು ಪತ್ರಿಕೆ ರೆಡಿ ಮಾಡೇ ಕೊಟ್ಟಿರ್ತೇವೆ.
ಪ್ರೆಷರ್ ಮಾಡ್ರಿ, ಹಿಂಗ ಲೋಕಲ್ ಪ್ರೆಷರ್ ಐತಿ ಸರ, ಇದನ್ನ ಇಲ್ಲ ಅಂದ್ರೆ ನಿಮ್ ಬಗ್ಗೆ ಹೋರಾಟ ಮಾಡ್ತಾರ.
ನಾವು ಮಾಡೇ ಮಾಡ್ತೇವೆ. ನಾವು ಮಾಡೇ ನಾವು ನಮಗ್ ಮೇಲಧಿಕಾರಿಗಳಿಗೆ ನಾವು ಇವತ್ತೆಲ್ಲ ಹೋಗಿ ಹೇಳ್ತೇವೆ.
ಯಾವ ಅಧಿಕಾರಿ, ಯಾವ MLA, ಯಾವ ಅಧಿಕಾರಿ ಮಾಡೋಲ್ಲ ಹೇಳ್ರಿ, ಅವ್ನ ಬಗ್ಗೆ ದೊರೆ ಕೊಡ್ತಾವ.
ಅಲ್ಲ, ಯಾರಂತ ಹೇಳಂಗ್ ಹಂಗ ಇರಂಗಿಲ್ಲ. ನಾ ಈಗ ನಮ್ಮ ಮೇಲಧಿಕಾರಿ ಗಮನಕ್ಕೆ ನಾ ತರ್ತೇವೆ ಇದನ್ನ.
ಆ ಗಾಳಿ ಮಾತ್ ಮಾತಾಡ್ಬೇಡಿ ಸರ್, ನೀವು ಪ್ರೆಷರ್ ಮಾಡ್ರಿ, 100% ಆಗತ್ತೆ.
ಸ್ಟಾಪ್ ಆಗತ್ತ?
ಇಲ್ಲ, ಆಯ್ತು, ನಾವು ನಮ್ಮ ಕರ್ತವ್ಯ ನಾವು ಮಾಡ್ತೇವೆ.
ಮಾಡ್ರಿ ನೀವು.
ಹೊರಗಿನ ಭಕ್ತರು ಬರ್ತಾರೆ, ಲಕ್ಷಾಂತರ ಭಕ್ತರು ಬರ್ತಾರೆ ಸಾಹೇಬ್ರು. ಎಲ್ಲಾರು ಅಂತಾರೆ, ಅದಾರು ಇಲ್ಲಿ ಯಾರು ದಾದಿಲ್ಲ ಅಂತ ಹೇಳ್ತಾರೆ. ಸ್ವಲ್ಪ ಸ್ವಲ್ಪ ಹಂಗ ನಡ್ಕೊಂತ ಹೋಗ್ರಿ, ಗಾಡ್ಯಾಗ ಹೋಗ್ಬೇಡ್ರಿ. ನಡ್ಕೊಂತ ಹೋದ್ರ ಸಾಹೇಬ್ರ ನಿಮ್ಗೆ ಗುರ್ತಾಗತ್ತೆ. ಯಾಕಂದ್ರೆ ಈ ಜಗದಲ್ಲಿ ಇವತ್ತು ನಿಮಗ ಅಧಿಕಾರ ಸಿಕ್ಕೈತೆ ಅಂದ್ರೆ ಇವತ್ತು ಓಕೆ. ಇವತ್ತು ಅದನ್ನ ನೀವು ಯಾವ ಲಕ್ಷ್ಯ ಇಟ್ಕೊಂಡು ನೀವು ಗುರು ಎಂದು ಬಂದಿರಿ. ಇವತ್ತ ಈ ನಮ್ಮ ಮಕ್ಕಳು, ನಮ್ಮ ಎಲ್ಲಾ ಯುವಕರು ಇವತ್ತು ಬಹಳ ಪರಿಶ್ರಮ ಮಾಡ್ತಾವ. ನಾನು ಬಂದ ಮೇಲೆ ಸಾಮಾನ್ಯವಾಗಿ 50 ವರ್ಷದಲ್ಲಿ ಸಾಮಾನ್ಯವಾಗಿ ಒಂದು ಕೂಡ ಯಾವುದೇ ಕೆಲಸ ಒಳ್ಳೆ ಆಗಿಲ್ಲ, ಆಗಿಲ್ಲ, ಆಗೋದಿಲ್ಲ. ಯಾಕಂದ್ರೆ ಎಂತಂತವ್ರು ಇವತ್ತು ಸ್ಟ್ರೈಕ್ ಮಾಡಿ ಇವತ್ತು ಹೋಗಿದ್ದಾರೆ. ಸಾಮಾನ್ಯವಾಗಿರ್ತಕ್ಕಂಥ ಇದಕ್ಕೆ ಯಾಕೆ ಮಲತಾಯಿ ಧೋರಣೆ ಮಾಡಕತ್ತಾರು ಅನ್ನೋದು ನನ್ಗೆ ಗುರ್ತಾಗವಲ್ದು. ಬಹಳ ಮೇಲ್ ತರಗತಿಯಿಂದ ಮಾತಾಡ್ತಿದ್ದೇನೆ. MLA ಆಗಲಿ, MLC ಆಗಲಿ, ಉಸ್ತುವಾರಿ ಮಂತ್ರಿ ಆಗಲಿ, ನಮ್ಮ ಯಾವ ಎಲ್ಲಾರು ಶಿಷ್ಯರೇ ನಮಗೆ. ಎಲ್ಲರೂ ಕೂಡ ಮಾತಾಡ ಆಚಾರ ಮಾಡಿದ್ರು ಅಂತ ತಿಳ್ಕೊಂಡು ಹೇಳ್ತಾರೋ, ಏನ್ ನಥಿಂಗ್, ಏನು ಮಾಡುದಿಲ್ಲ. ಅದಕ್ಕೆ ಸಾಹೇಬ್ರ, ನಿಮಗೆ ಪಾಲಿಗೆ ದೊಡ್ಡ ಕೆಲಸ ಬಂದತಿ. ನಮ್ಮ ಹುಡುಗರು ಯುವಕರು ಏನು ಇವತ್ತಾದ್ರೂ ವಾಂಟೆಡ್ ಮಾಡಿದಾರೆ, ಅದನ್ನ ನೀವು ಪೂರ್ತಿ ಮಾಡ್ತಾರೆ ಅಂತ ನನ್ನ ಅಭಿಲಾಷೆ. ಅದನ್ನ ಮಾಡಿ ಮಠಕ್ಕೆ ಬಂದು ನೀವು ಆಶೀರ್ವಾದ ತಗೋಬೇಕಂತ. ಯಾಕಂದ್ರೆ ಯಾಕಂದ್ರೆ ಬ್ಯಾಕಲ್ ಜಯ ಜಯಕಾರ ಮಾಡಿ ಹೋಗೋದ್ರಿಂದ ಅರ್ಥ ಫೋನ್ ಹಚ್ತಾನೆ ಹೇಳಿದೆ. ಇಲ್ಲಿವರೆಗೆ ಹೇಳಿ, ಇವತ್ತು ಲಕ್ಷ್ಮಿ ಆಗಲಿ, ಇವತ್ತು ಸತೀಶ್ ಜಾರಕಿಹೊಳಿ ಆಗಲಿ, ಇವತ್ತು ಈ ಭಾಗದ ನಮ್ಮ ಅಗದಿ ಖಾಸ ಯಾವ ಜಗದೀಶ್ ಶೆಟ್ಟರ್ ಅವರು ಅಗದಿ ಖಾಸ, ಕಲಾಡಿಜ ಅಗದಿ ಖಾಸ, ಇವನ್ನೆಲ್ಲ ಇಟ್ಕೋತೀರಿ ಸಾಹೇಬರು. ಇವತ್ತು ಏನ್ ಮಾಡ್ತಾರೆ, ಇವ್ರ ಕೈಯಾಗ ಏನೈತಿ ಎಸ್ಟಿಮೇಟ್ ಮಾಡ್ತಾರ, ಮೇಲೆ ಕಳಿಸ್ತಾರ, ನೋಡೋಣ ಸಾಹೇಬ್ರು ಅಂತ. ಈಗ ಇವ್ರಿಗೆ ಹೆಂಗಂತಾರ, ಅವರ ಮ್ಯಾಲ ಅವ್ರಿಗೆ ಇವ್ರಿಗೆ ಅಂತ ಅಂತಾರಲ್ರಿ ಸಾಹೇಬ್ರೆ, ನೋಡೋಣ ಅಂತಾರಲ್ರಿ. ನೀವು ಮಾಡಿದ ಏನಾದ್ರೂ ಎಸ್ಟಿಮೇಟ್ ಏನಾದ್ರೂ ಆಗಿದ್ರೆ ನನಗೆ ಹೇಳಿ. ಎಷ್ಟು ಹೇಳಿದ್ರಿ, ಈ ಕಡೆಗೆ ನಾನು ನೋಡ್ತೀನಿ ಎಲ್ಲಾ ತೆಗದೀನಿ, ಈ ಕಡೆ ನೋಡಿದ್ರೆ ತೆಗದೀನಿ, ಈ ಕಡೆ ನೋಡಿದ್ರೆ ಇಲ್ಲ ಇಲ್ಲ. ಇನ್ನು MLA ಸಾಹೇಬರಿಗೆ 4 ಸಲ ಹೇಳಾಕತ್ತೀನಿ, ನಾ ಪಂಚಕೋಟಿಗೆ ದಿವಸ 1 ಕಿಲೋಮೀಟರ್ ತನಕ ಹೋಯ್ತೀನಿ. ಮೊನ್ನೆ ಮಳೆಗಾಲದಾಗ ನಮ್ ಗಾಡಿನೇ ಬೀಳ್ತಿತ್ತು. ಅಲ್ಲ ಆಗೇತ್ ಬಿಡ್ರಿ, ಅಲ್ಲ ಎಲ್ಲ ಸಾಹೇಬ್ರ ಎಲ್ಲ ಬಿದ್ದ ಮೇಲೆ, ಎಲ್ಲಾರು ಬಿದ್ದ ಮೇಲೆ ಆಗೋದಲ್ಲ. ಅದಕ್ಕೆ ಏನಾಗಿದೆ ಅಂದ್ರೆ ಬಹಳ ಅಲಕ್ಷ್ಯ ಆಗೈತಿ. ಅದಕ್ಕೆ ಸ್ವಲ್ಪ ಸಬರ ಸಾಹೇಬ್ರು ಬಂದಿರಿ, ನಮ್ಗೇನು ಚಲೋ ಕಾಣಕತ್ತೀರಿ ನೀವು. ಪ್ರಮೋಷನ್ ಆಗ್ಬೇಕಾದ್ರೆ ನನ್ನ ಮಾತು ಕೇಳ್ರಿ ಏನ್ರಿ. ಅದಕ್ಕೆ ಹೆಚ್ಚು ನಾ ಹೇಳುದಿಲ್ಲ. ನಮ್ಮ ಮಕ್ಳು ಹೇಳೋದು ಅವ್ರ ಪಾಪ ಸಿಟ್ಟಿನಲ್ಲಿ ಇವತ್ತು IB ಆಗಲಿ, ಇವತ್ತೇನಾಗಲಿ, ರೋಡ್ ಆಗಲಿ, ಈ ಸರ್ಕಲ್ ಏನದಲ್ಲ ಇವತ್ತು ಇಷ್ಟು ದೊಡ್ಡದ ಕೆಲಸ ಮಾಡಿದ್ದು ನಿಮ್ಗೆ ಹೇಳ್ತೇನೆ. ಇವತ್ತ ಗಾಂಧೀಜಿಯವರಂತವ್ರು, ನೆಹರೂರಂತವ್ರು ಅನೇಕರು ಬಂದು ಹೋಗಿರ್ತಕ್ಕಂಥ ಈ ಕ್ಷೇತ್ರ ಇದು. ಅದಕ್ಕ ದಯಮಾಡಿ ಇವತ್ತು ನಾ ದಯಮಾಡಿ ಹೇಳಕತ್ತೀನಿ, ಹೇಳ್ಬಾರ್ದು ಆದ್ರೂ ಕೂಡ ಇವತ್ತಿನ ಪ್ರಸಂಗದಲ್ಲಿ ಏನು ನಮ್ಮ ಹುಡುಗರು ಇವತ್ತೇನು ವಾಟ ಮಾಡ್ಯಾರ, 15 ಮಾಡ್ಯಾರ ಅವ್ರು. ನಾ ಹೇಳಿದೆ ಮಾರಾಯ 3 ಮಾಡೋ ಮಾರ ಅಂತ ನಿಮ್ಗೆ ಹೇಳಿದ್ದೆ, 15 ಮಾಡಿಲ್ಲ, ಒಂದ್ 4 ಮಾತಾಡ, 5 ಮಾಡ, 15 ಇಟ್ಟಿದಾರ್ರಿ ಅವ್ರು ವಾಂಟೆಡ್ಗಳು. ಆದ್ರೂ ಕೂಡ ಅದ್ರಲ್ಲಿ ಎಷ್ಟು ಸಕ್ಸಸ್ ಆಕತಿ. ನಮ್ಮ ಎಲ್ಲಾರು ಅದಾರ, ನಮ್ಮ ಹುಡುಗರು ಅದಾರ ಇಲ್ಲಿ ಎಲ್ಲಾರು. ಅದಕ್ಕೆ ದಯಮಾಡಿ ಅದನ್ನ ನೀವೆಲ್ಲ ಪೂರ್ತಿಯಾಗಿ ಮಾಡಿ ತೋರಿಸ್ರಿ. ಮುಂದಿನ ನಮ್ಮ ಜಾತ್ರೆ ಒಳಗಾಗಿ, ನಮ್ಮ ಮಾರ್ಚ್ ಜಾತ್ರೆ ಇದೆ, ಅಷ್ಟ್ರೊಳಗಾಗಿ ನೀವು ಮಾಡಿ ತೋರಿಸ್ರಿ ಅಂತ ನನಗೆ ವಚನ ಕೊಡ್ರಿ. ನಮ್ಗೆ ಬಹಳ ಸಂತೋಷ ಆಗುತ್ತೆ ಕುಮಾರ್ ಅಂತ ಹೇಳಿ ನಿಮ್ಗೆ ಅಜ್ಜವರ ಆಶೀರ್ವಾದ ಇರಲಿ, ಭಗವಂತನ ಆಶೀರ್ವಾದ ಇರಲಿ ಅಂತ ಹೇಳಿ ದೊಡ್ಡ ದೊಡ್ಡ ಅಧಿಕಾರದಾಗ ಇರ್ತೇನೆ. ನಿಮ್ಗೂ ಪ್ರಶ್ನೆ ಇರ್ತಾವ, ನಿಮ್ಗೂ ಮೇಲೆ ಪ್ರಶ್ನೆ ಇರ್ತದೆ. ಆದ್ರೆ ಅದನ್ನೆಲ್ಲ ಹೊಡೆದಾಕಿ ಸರಿಯಾಗಿರ್ತಕ್ಕಂಥ ರೈಟಿಂಗ್ ಮಾಡಿ ನಿಮಗ್ ಮೇಲೆ ಕೊಟ್ರಿ, ಇದು ನನ್ನ ಕೆಲಸ ಆಗಲೇಬೇಕಂತ ತಿಳ್ಕೊಂಡು ರೈಟಿಂಗ್ ಎಲ್ಲ ಕೊಟ್ರಿ, ಆ ಕೆಲಸ ಆಗೇ ಇರ್ತದೆ. ಇದು ಮಹಾಂತಜ್ಜವ್ರ ಊರುದು, ಇದನ್ನ ನೀವೆಲ್ಲ ಮಾಡಬೇಕಂತ ತಿಳ್ಕೊಂಡು ನೀವು ಹೇಳಿದ್ರಂತಂದ್ರೆ ನೀವು ಕೂಡ ಹೇಳ್ರಿ, ಅಜ್ಜವ್ರು ನಾ ಅಲ್ಲಿ ಕಳ್ಸ್ಯಾನ ಅಂತ ನನಗೆ ಹೇಳ್ರಿ, ನಾನು ಅವ್ರ ಫೋನ್ ಅಂತ ಹೇಳ್ತೇನೆ.
ಮುರುಗೋಡದಲ್ಲಿ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆಯವರು, DSS ಅವರು ಮತ್ತು ವಿವಿಧ ಹಲವಾರು ಸಂಘಟನೆಯವರು ಇವತ್ತು ಶಾಂತಿಯುತವಾಗಿ ಪ್ರತಿಭಟನೆ ಮಾಡಿ ಕೆಲವೊಂದಿಷ್ಟು ಅವರು ಹೋರಾಟ, ಅವ್ರ ಬೇಡಿಕೆ ಅದಾವ, ಬೇಡಿಕೆಯ ಮೂಲಕ ಆ ಬೇಡಿಕೆಗಳನ್ನ ಈಡೇರಿಸುವ ಸಲುವಾಗಿ ಅವ್ರು ಮನವಿ ಕೊಟ್ಟಿದ್ದಾರೆ. ಆ ಮನವಿಯನ್ನ ಸ್ವೀಕರಿಸಿ ಮೊದಲನೇದಾಗಿ ಅವ್ರದ್ದು ಹೊಸ ತಾಲೂಕ ಬೇಡಿಕೆ ಇದೆ. ಆಮೇಲೆ 33 ಕಿಲೋ ವ್ಯಾಟ್.
ಎಸ್ಕಾಮ್ದ ಅದು ಏನ್ ಕೆಬಿ ಇದೆ ಅದನ್ನ 110 ಮಾಡ್ಬೇಕಂತ ಹೇಳಿ ಅವ್ರದ್ದೊಂದು ಅದೊಂದು ಬೇಡಿಕೆ ಇದೆ. ಆಮೇಲೆ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ಸಮುದಾಯ ಆರೋಗ್ಯ ಕೇಂದ್ರವಾಗಿ ಮಾಡ್ಬೇಕು, ಒಂದು ಆಂಬ್ಯುಲೆನ್ಸ್ ಕೊಡ್ಬೇಕಂತ ಬೇಡಿಕೆ ಇದೆ. ಇನ್ನೊಂದಿಷ್ಟು ನೀರಾವರಿ ಯೋಜನೆಗಳ ಕುರಿತು ಮತ್ತು ಜಲ್ ಜೀವನ್ ಮಿಷನ್ ಬಗ್ಗೆ ಕೆಲವೊಂದಿಷ್ಟು ಅವರು ಬೇಡಿಕೆಯನ್ನ ಸಲ್ಲಿಸಿದ್ದಾರೆ. ಸೊ ಇವತ್ತು ಅವ್ರ ಮನವಿಯನ್ನ ಸ್ವೀಕರಿಸಿದೆವು. ಹೊಸ ತಾಲೂಕುದು ಏನಿದೆ ಅಂದ್ರೆ ಈಗ ಅವ್ರ ಮನವಿಯನ್ನ ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಕಳಿಸ್ತೀವಿ. ಹೊಸ ತಾಲೂಕು ರಚನೆ ಆಗೋದು ಜನಗಣತಿಯನ್ನ ಫಸ್ಟ್ ಪ್ರಮುಖ ಆಧಾರವಾಗಿಟ್ಟುಕೊಂಡು ಜನಗಣತಿ ಮತ್ತು ಅಲ್ಲಿ ಬರುವಂತಹ ಗ್ರಾಮಗಳು, ಅಲ್ಲಿ ಮೂಲಭೂತ ಸೌಲಭ್ಯಗಳು, ಕಚೇರಿಗಳು ಇವನ್ನೆಲ್ಲ ಗಮನಕ್ಕೆ ತೆಗೆದುಕೊಂಡು ತಾಲೂಕಾ ಕೇಂದ್ರದಿಂದ ಇರುವಂತಹ ಅಂತರ ಅದನ್ನೆಲ್ಲ ನೋಡ್ತಾರೆ ಅವ್ರು. ನೋಡ್ಕೊಂಡು ಹೊಸ ತಾಲೂಕು ಮಾಡ್ಬೇಕಂದ್ರೆ ಅದು ಕ್ಯಾಬಿನೆಟ್ ಅಪ್ರೂವಲ್ ಆಗಿ ಸರ್ಕಾರ ಮಟ್ಟದಲ್ಲಿ ಅದು ಡಿಸಿಷನ್ ತಗೋಬೇಕಾಗ್ತದ್ರಿ. ಸೊ ಹೀಗಾಗಿ ನಾವು ಅದನ್ನ ಬೇಡಿಕೆಯನ್ನ ಕಳಿಸ್ತೀವಿ ಅವ್ರಿಗೆ ಈಗ. ಆಮೇಲೆ 33 KV station ಅನ್ನ 110 KV ಮಾಡಕ್ ಅವ್ರು ಇದು ಮಾಡಿದಾರೆ. ನಾವು ಡಬಲ್ ಇ ಅವರು ಜೈನ್ ಸರ್ ಬರ್ತಾರೆ, ಇಲ್ಲೇ ಬೈಲಹೊಂಗಲಕ್ಕೆ ಬರ್ತೈತಿ. ಸೊ ಅವ್ರ ಜೊತೆ ಮಾತಾಡ್ಕೊಂಡು ಅದನ್ನು ಸಹಿತ ಅನುದಾನ ಲಭ್ಯತೆ ನೋಡ್ಕೊಂಡು 110 KV ಮಾಡಕ್ ನಮ್ಗೆ ಜಾಗನೂ ಐತಿ. ಸೊ ಅದನ್ನು ಮಾಡಕ್ ನಾವು ಪ್ರಯತ್ನವನ್ನು ಮಾಡ್ತೀವಿ, ಅವ್ರ ಜೊತೆ ಮಾತಾಡ್ತೀನಿ. ಆಮೇಲೆ ಇನ್ನೊಂದಿಷ್ಟು ಕೆಲವೊಂದಿಷ್ಟು ಉದಯ್ ಅವ್ರು ಹೇಳಿದಂಗೆ ಕೆಲವೊಂದಿಷ್ಟು ಬೇರೆ ಬೇರೆ ಇಲಾಖೆಗಳು ಹೇಳಿದ್ರು ಅವರು. ಸೊ ಅವ್ರನ್ನೆಲ್ಲ ಕರೆಸಿ ಮುಂದಿನ ದಿನಗಳಲ್ಲಿ ಒಂದು ಮೀಟಿಂಗ್ ಮಾಡಿ ಅವ್ರನ್ನೂ ಕರೆದು ಒಂದು ಮೀಟಿಂಗ್ ಮಾಡಿ ಅದ್ರ ಬಗ್ಗೆ ಡಿಸ್ಕಸ್ ಮಾಡ್ತೀವಿ. ಏನೇನು ಅವರ ಸಮಸ್ಯೆಗಳು ಬೇಡಿಕೆ ಅದಾವ ಅದ್ರ ಬಗ್ಗೆ ಡಿಸ್ಕಸ್ ಮಾಡ್ತೀವಿ. ಇವತ್ತೇನ್ ಮನವಿ ಕೊಟ್ಟಿದ್ದಾರೆ ಆ ಮನವಿಯನ್ನ ಸ್ವೀಕರಿಸಿ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ
ಅಲ್ಲಿ PWD ಅಧಿಕಾರಿ ಕಳ್ಸಾರ ಅವ್ರು ಬಂದಿದ್ರು ಈಗ ಆಲ್ರೆಡಿ. ಅವ್ರು ಈಗ ನಮ್ಮಲ್ಲಿ ಭಾಳ ಸಮಸ್ಯೆ ಆಯ್ತು ಸರ್, ನಮ್ಮ ಸವದತ್ತಿ ಬರಾಕ್ ರಸ್ತೆ ಏನೇ ಇಲ್ಲ ಸರ್.
ಕರೆಸ್ತೀನಿ, ಎಲ್ಲಾರು ಕರೆಸ್ತೀನಿ.
ಸ್ಥಳೀಯ ಮಟ್ಟದಲ್ಲಿ ಸಾಕಷ್ಟು ಸಮಸ್ಯೆಗಳಿವೆ ಆಲ್ರೆಡಿ ಸರ್ಕಾರಿ ಕಚೇರಿಗಳಲ್ಲಿ. ಹೋರಾಟಗಾರರನ್ನ ಹೊರತುಪಡಿಸಿ ಸ್ವಯಂಪ್ರೇರಿತರಾಗಿ ಅಧಿಕಾರಿಗಳು ಏನಾದ್ರು ಅವ್ರನ್ನ ಫೋನ್ಗಳನ್ನ ಏನಾದ್ರು ಪ್ರಯತ್ನ ಮಾಡಿದಾರೆ ಇಲ್ಲ?
ಇಲ್ಲ, ನಾವು ಯಾರೊಬ್ಬರ ಸಾಮಾನ್ಯ ಜನ ಬಂದ್ರು ಸಹಿತ ಅವ್ರು ಏನು ಸಮಸ್ಯೆ ಕೊಟ್ಟರು ಸಹಿತ ಇಮಿಡಿಯೇಟ್ ಆಗಿ ಅದ್ರ ಮೇಲೆ ನಾವು ಇದು ಮಾಡಿದ್ವಿ. ಲಾಸ್ಟ್ ಟೈಮ್ ನಿಮ್ ಇಲ್ಲಿ ಒಂದು ಸ್ವಲ್ಪ ಊರನವ್ರ ಜನ ನಮ್ಗೆ ಫೋನ್ ಮಾಡಿ ಹೇಳಿದ್ರು, ಇವತ್ತು ಹೇಳಿದ್ರು ನಾಡ ಕಚೇರಿ ನೀವು ಹೊಸ ಬಿಲ್ಡಿಂಗ್ ಆಗೈತಿ, ನಮ್ಗೆ ದೂರ ಆಗೈತಿ, ಆಕ್ಚುಲಿ ಹಳೆ ನಾಡ ಕಚೇರಿನ ನಮ್ಗೆ ಅನುಕೂಲ ಐತಂತ ಜನ ನಮಗ ಅದ್ರ ಬಗ್ಗೆ ಗಮನಕ್ಕೆ ತಂದ್ರು. ನಾವು ಅದ್ರ ಬಗ್ಗೆ ಕರೆದು ವಿಚಾರ ಮಾಡಿದ್ವು. ಮತ್ತೆ ಕೆಲವೊಂದಿಷ್ಟು ಜನದ ಇಲ್ಲೇ ನಮ್ಗೇನಾಯ್ತು, ಕೆಲವೊಂದಿಷ್ಟು ಜನ ಇಲ್ಲ ನಮ್ದು ಹೊಸ ಕಟ್ಟಡ ಐತಿ ಅಲ್ಲೇ ಇರ್ಲಿ ಅಂತ ಕೆಲವೊಂದಿಷ್ಟು ಜನ ಇದು ಮಾಡಿದ್ರು. ಇನ್ನು ಕೆಲವೊಂದಿಷ್ಟು ಜನ ಇಲ್ಲ ನಮ್ಗೆ ಹಳೆ ಕಚೇರಿಯಲ್ಲೇನ ಮಾಡ್ಬೇಕಂತ ಹೇಳಿದ್ರು. ಬಟ್ ಈಗ ನಮ್ಮ ಸರ್ಕಾರ ಆದೇಶ ಪ್ರಕಾರ ನಮ್ದು ಹೊಸ ಕಟ್ಟಡ ಅಂತಂದ್ರೆ ಅನಿವಾರ್ಯವಾಗಿ ನಾವು ಹೊಸ ಕಟ್ಟಡದಲ್ಲಿನ ಮಾಡಿದೀವಿ.
ಅಲ್ಲ, ಅತ್ತ ದೊಡ್ಡದು ಮಾಡಿಸೋ ವ್ಯವಸ್ಥೆ ಮಾಡಲ್ಲ ಸರ್, ಕೋಟೆಡ್ ಏನೇ ಇಲ್ಲ.
ಅದನ್ನ ಇನ್ನೊಂದ್ ಸ್ವಲ್ಪ ನಾವು ಚರ್ಚೆ ಮಾಡ್ತೀವ್ರಿ. ಚರ್ಚೆ ಮಾಡಿ ಇಲ್ಲಿ ಅವರು ಊರನವ್ರದ್ದು ಅಭಿಪ್ರಾಯ ತಗೊಂಡು ಸ್ವಾಮೀಜಿ ಅವ್ರದ್ದು ಒಂದು ಅಭಿಪ್ರಾಯ ತಗೊಂಡು ಅದ್ರ ಮುಂದೆ ಏನ್ ಮಾಡ್ಬೇಕು
ಈ ಹಿಂದೆ ಕೂಡ ಸ್ಥಳೀಯ ಸಮಸ್ಯೆಗಳ ಬಗ್ಗೆ ಅನೇಕ ಮನವಿಗಳನ್ನ ಕೊಟ್ಟಿದ್ದಾರೆ ಹೋರಾಟಗಾರರು. ಆ ಮನವಿಗೆ ಯಾವುದೇ ರೀತಿ ಅಧಿಕಾರಿಗಳು ರೆಸ್ಪಾನ್ಸ್ ಇರುವಂತ ಕೆಲಸಗಳಾಗ್ತಿಲ್ಲ.
ಕೊಟ್ಟುವಂತ ಮನವಿಗಳನ್ನ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರ ಕಳಿಸ್ತೀವಿ. ಇಂಡಿವಿಜುವಲ್ ಯಾವ ಬಂದ್ರು ಸಹಿತ ನಾವು ಇಮಿಡಿಯೇಟ್ ಆಗಿ ಅವ್ರಿಗೆ ಅಟೆಂಡ್ ಮಾಡುವಂತ ಕೆಲಸವನ್ನು ಮಾಡ್ತೀವಿ. ಇವತ್ತಿನ ಹೋರಾಟದ ಬಗ್ಗೆ ನಾವು ಮುಂದಿನ ದಿನಗಳಲ್ಲಿ ಒಂದು ತಾಲೂಕು ಮಟ್ಟದ ಅಧಿಕಾರಿಗಳ ಸಭೆ ಕರೆದು ಇನ್ನೂ ಸಹಿತ ಚರ್ಚೆ ಮಾಡಿ ಅವ್ರಿಗೊಂದು ಫೀಡ್ಬ್ಯಾಕ್ ಕೊಡುವಂತ ಕೆಲಸ.
ಸರ್, ಕೊನೆಯದಾಗಿ ಸರ್, ಪ್ರತಿಭಟನೆಕಾರರಿಗೆ ಏನು ಹೇಳಿ?
ಇಲ್ಲ, ಅವರು ನಮ್ಮ ಒಂದು ಪ್ರತಿಭಟನೆ ಮಾಡಿ ನಮಗೊಂದು ಮನವಿ ಕೊಟ್ಟಿದ್ದಾರೆ. ನಾವು ಅವ್ರಿಗೆ ವಿನಂತಿ ಮಾಡಿದ್ವಿ, ಸಾರ್ವಜನಿಕರಿಗೆ ತೊಂದರೆ ಆಗಲ್ದಂಗ ಅವ್ರು ಪ್ರತಿಭಟನೆ ಮಾಡಿದ್ದಾರೆ, ಸಾರ್ವಜನಿಕರಿಗೆ ಯಾವುದೋ ರೀತಿ ತೊಂದರೆ ಆಗಲ್ದಂಗ ಪ್ರತಿಭಟನೆ ಮಾಡಿದ್ದಾರೆ. ದಯವಿಟ್ಟು ಈ ಪ್ರತಿಭಟನೆಯನ್ನ ಕೈ ಬಿಡ್ರಿ, ಸಾರ್ವಜನಿಕರಿಗೆ ಅನುಕೂಲ ಮಾಡ್ಬೇಕು ಅಂತ ವಿನಂತಿ ಮಾಡ್ತೀವಿ. ಅವ್ರ ಬೇಡಿಕೆಗಳನ್ನ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ.
ಮಟ್ಟದ ಹೋರಾಟಕ್ಕೆ ಹಲವಾರು ಅಧಿಕಾರಿ ವರ್ಗದವರು ಹಾಗೂ ತಹಶೀಲ್ದಾರ್ ಸಮ್ಮುಖದಲ್ಲಿ, ಶ್ರೀಗಳ ಸಮ್ಮುಖದಲ್ಲಿ ರಸ್ತಾ ರೋಕೋ ಹಾಗೂ ಉಗ್ರ ಪ್ರತಿಭಟನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಹಲವಾರು ವಿಷಯ ಮನಗಂಡು ಮುರುಗಡ ಸಮಗ್ರ ಅಭಿವೃದ್ಧಿಗಾಗಿ ಹಾಗೂ ಮುರುಗೋಡ ಪಟ್ಟಣವನ್ನು ತಾಲೂಕವನ್ನಾಗಿ ಮೇಲ್ದರ್ಜೆಗೆ ಏರಿಸಬೇಕೆಂದು ತಹಶೀಲ್ದಾರ್ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡಲಾಯಿತು. ಈ ಸಂದರ್ಭದಲ್ಲಿ ಹಲವಾರು ನೀರಾವರಿ ವಿಷಯ ಆಗಿರ್ಬೋದು, ಮುರುಗೋಡ ಏತ ನೀರಾವರಿ ವಿಚಾರ ಆಗಿರ್ಬೋದು ಹಾಗೂ JJM ವಿಚಾರ ಆಗಿರ್ಬೋದು, ಹಲವಾರು ವಿಚಾರಗಳನ್ನು ಮೇಲಾಧಿಕಾರಿಗಳಿಗೆ ತಿಳಿಸಿದ್ದೇವೆ. ಬರ್ತಕ್ಕಂತ ಚಳಿಗಾಲ ಅಧಿವೇಶನದಲ್ಲಿ ಇವೇನಾದರೂ ನಮ್ಮ ಬೇಡಿಕೆಗಳು ಈಡೇರದೆ ಹೋದಲ್ಲಿ ಚಳಿಗಾಲ ಅಧಿವೇಶನಕ್ಕೆ ನುಗ್ಗಿ ಸಂಬಂಧಪಟ್ಟ ಸಚಿವರಿಗೆ ನಮ್ಮ ಮನವಿಯನ್ನು ಸಲ್ಲಿಸುವಂತ ಕೆಲಸವನ್ನು ಮಾಡುತ್ತೇವೆ ಅಂತ ಈ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ. ಚಳಿಗಾಲ ಅಧಿವೇಶನದಲ್ಲಿ ಪ್ರತಿಭಟನೆ ಮಾಡುವ ಉದ್ದೇಶಕ್ಕಾಗಿ ಈ ಪ್ರತಿಭಟನೆಯನ್ನು ಕರೆದಿದ್ದು, ಯಾಕಂದ್ರೆ ಮುಂಚಿತವಾಗಿ ರಾಜ್ಯ ಸರ್ಕಾರ ಪ್ರತಿ ಇಲಾಖೆಗಳಲ್ಲಿ ಆಗುವಂತ ಸಮಸ್ಯೆಗಳನ್ನ, ಆ ವಿಚಾರಗಳನ್ನ ಚಿಂತನ ಮಂಥನ ಕೆಲಸಗಳನ್ನ ಮಾಡ್ತಾ ಇರುತ್ತೆ. ಅದರಲ್ಲಿ ನಮ್ಮ ಪ್ರಮುಖ ಬೇಡಿಕೆಗಳನ್ನು ಕೂಡ ತಹಶೀಲ್ದಾರ್ ಮುಖಾಂತರ ಹಾಗೂ ಉನ್ನತ ಮಟ್ಟದ ತಾಲೂಕು ಅಧಿಕಾರಿಗಳಿಗೆ ನಮ್ಮ ಮನವಿಯನ್ನು ಸಲ್ಲಿಸಿದ್ದೇವೆ. ಅದನ್ನ ಸೂಕ್ತವಾಗಿ ಅವರು ಪರಿಗಣಿಸಿ ಅದನ್ನ ಹಕ್ಕಿ ಚುಕ್ಕಿ ಪ್ರಶ್ನೆಯಲ್ಲಿ ಇಡುವಂತ ಕೆಲಸ ಅವರು ಮಾಡ್ಬೇಕಂತ ಹೇಳಿ ಅವರಲ್ಲಿ ವಿನಂತಿ ಕೂಡ ನಾವು ಮಾಡ್ಕೊಂಡಿದ್ದೀವಿ.
ಸಂಬಂಧಪಟ್ಟವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ನಮ್ಮ ಸಂಬಂಧಪಟ್ಟಂತ ಜನಪ್ರತಿನಿಧಿಗಳಾದಂತ ನಮ್ಮ ಶಾಸಕರಿಗೆ ಈ ಮುಖಾಂತರ ತಿಳಿಸುವುದೇನೆಂದರೆ, ಈ ನಾಡಿನ ಸಮಗ್ರ ಅಭಿವೃದ್ಧಿಗಾಗಿ, ಈ ಊರಿನ ಮುರುಗೋಡು ಹೋಬಳಿಯ ಜನರ ಸಮಗ್ರ ಅಭಿವೃದ್ಧಿಗಾಗಿ ಹಲವಾರು ಯೋಜನೆಗಳನ್ನ ತಾವು ಕೂಡ ತಂದಿದ್ದೀರಿ. ಇನ್ನೂ ಕೂಡ ನಿಮ್ಮ ಸಮ್ಮುಖದಲ್ಲಿ ಹಲವಾರು ಬಾರಿ ಹಲವಾರು ಸಂಘಟನೆಗಳು ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ನೇತೃತ್ವದಲ್ಲಿ ಹಲವಾರು ಶ್ರೀಗಳ ಮುಖಾಂತರ ಹೋರಾಟಗಳನ್ನ ಮಾಡಿದ್ದೀವಿ. ಆದ್ರೂ ಕೂಡ ತಾವು ಯಾಕೋ ಹಿಂದೇಟಾಗ್ತಾ ಇದ್ದೀರಿ. ಇನ್ನು ಬರುವಂತ ಚಳಿಗಾಲ ಅಧಿವೇಶನದಲ್ಲಿ ಸಂಪೂರ್ಣವಾಗಿ ಮುರುಗೋಡು ತಾಲೂಕನ್ನಾಗಿ ಘೋಷಿಸಬೇಕಂತೇಳಿ ರಾಜ್ಯ ಸರ್ಕಾರಕ್ಕೆ, ತಮ್ಮದೇ ಆದಂತ ರಾಜ್ಯ ಸರ್ಕಾರ ಐತಿ, ಅವರಿಗೆ ನೀವು ಒತ್ತಾಯ ಮಾಡ್ಬೇಕಂತೇಳಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಮುಖಾಂತರ ತಮಗೆ ಮನವಿ ಮಾಡ್ಕೋತೀವಿ.